ಎಲ್ಲ ಮಾಧ್ಯಮದವರಿಗೆ ಪ್ರೆಸ್ ಮೀಡಿಯಾದವರಿಗೆ ನನ್ನ ನಮಸ್ಕಾರಗಳು ಏನು ಉದ್ಘಾಟನೆಯ ದಿನ ನಮ್ಮ ಚಲನಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರ ಉದ್ಘಾಟನೆಯ ದಿನ ಏನ್ ನಾನು ಎರಡೆರಡು ಅನೌನ್ಸ್ ಮಾಡಿದೆ ಅದಷ್ಟನ್ನು ಈ ಬಜೆಟ್ ಅಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮಂಡಿಸಿದ್ದಾರೆ ನಮ್ಮ ಸರ್ಕಾರಕ್ಕೆ ಚಿತ್ರರಂಗದ ಪರವಾಗಿ ನನ್ನ ಧನ್ಯವಾದಗಳನ್ನ ಹೇಳಕ್ಕೋಸ್ಕರ ಇದು ನಿಮ್ಮ ಮುಂದೆ ಬಂದಿದ್ದೀನಿ ಯಾವುದು ನಮ್ಮ ಅಕಾಡೆಮಿಯ ಎರಡೂವರೆ ಎಕರೆಯಲ್ಲಿ ಚಿತ್ರಮಂದಿರಗಳನ್ನ ಮಾಡಬೇಕು ಅನ್ನೋದನ್ನ ಅನೌನ್ಸ್ ಮಾಡಿದ್ದಾರೆ ಇದಕ್ ಮುಂಚೆ ಕೂಡ ನಾನು ಒ ಟಿ ಟಿ ಮಾಡಬೇಕು ನಮ್ಮ ಕನ್ನಡ ಚಿತ್ರರಂಗ ತುಂಬಾ ಖುಷಿತಾ ಇರೋದ್ರಿಂದ ನಮ್ಮ ಸರ್ಕಾರದಿಂದಾನೇ ಓ ಟಿ ಟಿ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದೆ ಸಾರ್ಗೂ ಕೊಟ್ಟಿದ್ದೆ ಮತ್ತೆ ನಮ್ಮ ಫೈಲನ್ನು ಕೊಟ್ಟಿದ್ದೆ ಅದನ್ನು ಕೂಡ ಓಕೆ ಮಾಡಿದ್ದಾರೆ ಆಮೇಲೆ ನಮ್ಮ ಚಿತ್ರರಂಗವನ್ನ ಮಾಧ್ಯಮವೆಂದು ಪರಿಗಣಿಸಿ ಸರ್ಕಾರದಿಂದ ಬರುವ ಎಲ್ಲಾ ಸವಲತ್ತುಗಳನ್ನ ಒದಗಿಸಲಾಗುವುದು ಅಂತ ಹೇಳಿ ಅನೌನ್ಸ್ ಮಾಡಿದ್ರು ಅದರಿಂದ ನಮಗೆ ಬಹಳ ಖುಷಿಯಾಗಿದೆ ಅಂದ್ರೆ ನೀವ್ ಯಾರು ನಮ್ಮವರಲ್ಲ ಇದಿಷ್ಟು ಅದರಿಂದಾಗಿ ಇವತ್ತಿನ ಬಜೆಟ್ ಅಲ್ಲಿ ಚಿತ್ರರಂಗವನ್ನ ಮುಂದೆಟ್ಕೊಂಡು ಜೊತೆಗೆ ಚಿತ್ರಮಂದಿರಗಳಲ್ಲಿ ಎಲ್ಲಾ ಚಿತ್ರಮಂದಿರಗಳಲ್ಲೂ ಇನ್ನೂರು ರೂಪಾಯಿ ಮಾಡಬೇಕು ಸರ್ಕಾರದ ವತಿಯಿಂದಾನೇ ಟಿಕೆಟ್ ಇನ್ನೂರು ರೂಪಾಯಿ ಮಾಡ್ಬೇಕು ಅಂತ ಮಾಡಿದ್ದಾರೆ ಇದು ಇನ್ನೂ ಸಂತೋಷವಾದ ವಿಷಯ ಯಾಕೆಂದ್ರೆ ಕನ್ನಡ ಸಿನಿಮಾಗಳು ಐನೂರು ರೂಪಾಯಿ ಎಂಟ್ನೂರು ರೂಪಾಯಿ ಎರಡ್ ಸಾವಿರ ರೂಪಾಯಿ ತನಕ ಹೋಗ್ಬಿಟ್ಟಿತ್ತು ನಿಮ್ಗೆಲ್ರಿಗೂ ಗೊತ್ತಿದೆ ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇವತ್ತು ಇನ್ನೂರು ರೂಪಾಯಿ ಮಾಡಬೇಕು ಎಲ್ಲಾ ಚಿತ್ರಮಂದಿರಗಳು ಅಂದ್ರೆ ಮಲ್ಟಿಪ್ಲೆಕ್ಸ್ ಸೇರಿ ಈ ತರ ಆಗ್ಬೇಕು ಅನ್ನೋದನ್ನ ಮಂಡಿಸಿದ್ದಾರೆ ಅದರಿಂದಾಗಿ ತುಂಬಾ ಸಂತೋಷ ಆಗಿ ನಮಸ್ಕಾರ ಧನ್ಯವಾದಗಳು ನಮ್ಮ ಸರ್ಕಾರಕ್ಕೆ ಹೌದಲ್ ಖಂಡಿತ ನಮ್ಗೆ ಖುಷಿ ಯಾಕೆಂದ್ರೆ ನಮ್ಮ ಚಿತ್ರರಂಗವನ್ನ ತುಂಬಾ ಪರಿಗಣನೆ ತಗೊಂಡಿದ್ದಾರೆ ತುಂಬ ಮನಕೊಂಡಿದ್ದಾರೆ ಇನ್ನೂ ಅನುದಾನಗಳು ಕೊಡ್ತಾರೆ ನಮ್ಮ ಅಕಾಡೆಮಿಲಿ ಕೆಳಗಡೆ ನಾವು ಈ ಹಳೆ ಸಿನಿಮಾಗಳನ್ನ ಒಂದು ಇದು ಮಾಡಬೇಕು ಅಂತ ಅನ್ಕೊಂಡಿದ್ವಿ ಅದಕ್ಕೂ ಕೂಡ ಒಂದಷ್ಟು ಅನುದಾನಗಳು ಕೊಡ್ತೀವಿ ಇಂಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ಅಕಾಡೆಮಿ ಕೆಲಸಗಳಂತ ಬಂದಾಗ ಎಲ್ಲ ಕೆಲಸವನ್ನು ನೆರವೇರಿಸ್ತೀವಿ ನಮ್ಮ ಚಿತ್ರರಂಗಕ್ಕೆ ನನಗೆ ಅಷ್ಟೇ ಸಂತೋಷ ನಮ್ಮ ಚಿತ್ರರಂಗಕ್ಕೆ ಅಷ್ಟೇ ಸಂತೋಷ ನಮಸ್ಕಾರ